ಆ ಸೈಡ್ ಅದ, ಅಲ್ಲಿ ಅಲ್ಲಿ ಕಾಣಿಸ್ತದ, ಅಲ್ಲಿಗೆ ಹೋಗ್ಬೇಕು ಮ್ಯಾಲ.
ಇಲ್ಲಿ ಆನೆಗಳವಂತ ಅವ್ರು ಇದು ನಿನ್ನೆ ಶ ದುಕಾನ್ದವ್ರಿಗೆ ಕೇಳಿದೆವು, ಆನೆ ಬರ್ತಾವ್ರಿ ಇಲ್ಲಿ ಇರ್ಲಾಕ ಇದು ಇಲ್ಲ ಅಂತ ಹೇಳಿದ್ರು. ನಾವು ಆ್ಯಕ್ಚುಲಿ ಇಲ್ಲೇ ಕ್ಯಾಂಪಿಂಗ್ ಮಾಡ್ಬೇಕು ಅನ್ಕೊಂಡಿದ್ದೆವು. ಡಾಕ್ಟರ್ ಬ್ರೋ ಅವ್ರು ಬಂದಾಗ ಅಲ್ಲಿ ನಿಂತು ವಿಡಿಯೋ ಮಾಡಿದ್ರು. ಇಲ್ಲಿ ಒಂದು ಬಾವಿ ಅದ, ಈ ಬಾವಿ ಏನದಲ್ಲ ಇದು ಸಾಕ್ಷಾತ್ ದೇವರೇ ಮಾಡಿದ ಬಾವಿ ಅಂತ.
ಕೆಲಸ ಇಲ್ವಾ? Waste product. Ninety crore minus one, God is great.
So ಇಲ್ಲಿ ಹಾಕ್ಯ ರೋಡು ಮೂಡಿಗೆರೆ ಹದಿನಾರು ಕಿಲೋಮೀಟ್ರ್, ಚಿಕ್ಕಮಗಳೂರು ಐವತ್ತ್ಮೂರು, ಧರ್ಮಸ್ಥಳ ನಲ್ವತ್ತೇಳು, ಹಾಸನ ತೊಂಬತ್ತೊಂಬತ್ತು, ಮಂಗಳೂರು ನೂರ ಎರಡು, ಶ್ರವಣ ಬೆಳಗೊಳ ನೂರ ಮೂವತ್ತೇಳು, ಬೆಂಗಳೂರು ಎರಡು ನೂರ ಅರವತ್ತೆಂಟು, ಉಜಿರೆ ಮೂವತ್ತೆಂಟು. ಅಭಿ ಚೌದಾ ಕಿಲೋಮೀಟ್ರ್ ದೇವರ ಮನೆ. ಕೊಟ್ಟಿಗೆ ಹಾರಲ್ಲಿಂತ ಹೊರಗಾಗಿ ಲೆಫ್ಟಿಗೆ ಹೊಡೆದ್ರಪ್ಪ ಅಂತಂದ್ರೆ ದೇವ್ರ ಮನೆಗೆ ಹೋಗ್ತೀರಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಸೊ ಈಗ ಒಂಥರ ಕಂಫರ್ಟ್ ಅನ್ಸ್ಲತ್ತಿತ್ತು, ರೋಡ್ ಕಾಣ್ಲತ್ತದ ಅಂತೇಳಿ. ಎಷ್ಟೋ ತನಕ ಒಳಗೆ ಫಾರೆಸ್ಟ್ನಾಗ ಹೊಡೆದು ಹೊಡೆದು ಒಂಥರ ಕಣ್ಣು ಮಬ್ಬಾಗಿವು. ದೇವರ ಮನೆ ಮುಂದೆ ಒಂದು ಊರು ಬರ್ತದ, ಬಣಕಲ್ ಅಂತೇಳಿ. ಆ ಬಣಕಲ್ದಾಗೆ ಸ್ಟೇ ಮಾಡಿ ಮುಂಜಾನೆ ದೇವರ ಮನೆ ನೋಡಿಕೊಂಡು ಇಲ್ಲಿಂದ ಬಿಡ್ತೀವಿ. ಸುರುಚಿ ಗ್ರ್ಯಾಂಡ್ ಅಂತೇಳಿ ಇಲ್ಲೇ ಮಾಡೀವಿ ರೂಮ್ ಇವತ್ತು. ಇವತ್ತು ರೂಮ್ ಮುಗಿಸ್ಕೊಂಡು ಇವತ್ತು ರೂಮ್ನಾಗಿದ್ದು ನಾಳೆಗೆ ಬೆಳಗ್ಗೆ ಸೀದಾ ಎದ್ದು ಹೋಗೋದು ಇಲ್ಲಿಂದ.
The next day.
Hello, hi, good morning ಎಲ್ರಿಗೂ. ಇವತ್ತು ನಾವು ದೇವರ ಮನೆ ನೈಟ್ ಬಂದಿದ್ದೆವು. ಬಂದರೆ ಅಲ್ಲೇನೋ ಲೊಕೇಶನ್ ನೋಡ್ಲಿಕ್ಕಾಗಿಲ್ಲ ಅಂತೇಳಿ ನೈಟ್ ಇಲ್ಲೇ ರೂಮ್ ಸ್ಟೇ ಮಾಡಿ ಮತ್ತು ಈಗ ಮುಂಜಾನೆ ಅಲ್ಲಿ ಹೋಗಮ್ ಅಂತ ಲೊಕೇಶನ್ ಪ್ಲ್ಯಾನ್ ಮಾಡಿದ್ದೆವು. ಅದೇ ರೀತಿ ಈಗ ನಾವು ಸ್ನಾನ ಗೀನ ಮಾಡಿ ಫ್ರೆಶ್ ಅಪ್ ಆಗಿ ಈಗ ದೇವರ ಮನೆ ಲೊಕೇಶನ್ ಆ ಸೈಡ್ ಅದ, ಅಲ್ಲಿ ಅಲ್ಲಿ ಕಾಣಿಸ್ತದ, ಅಲ್ಲಿಗೆ ಹೋಗ್ಬೇಕು ಮ್ಯಾಲ. ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಹೋಗ್ಬೇಕು. ಸೊ ನಾವು ನೈಟ್ ಮಾಡಿರೋ ರೂಮ್ ನೋಡ್ರಿ ಹಂಗದ ಅಂತೇಳಿ. ರೂಮಲ್ಲಿದು ಇದು ಹೋಮ್ ಸ್ಟೇ ಅದ. ಇದು full one B H K ರೂಮೇ ಕೊಟ್ಟರು ನಮಗೆ. ನೀಟಾಗಿ ಬೇಸ ಬಾತ್ರೂಮು, ಇಲ್ಲಿ ಬೆಡ್ರೂಮು, ಇಲ್ಲಿ ಹೊರಗೆ ಹಾಲು, ಆ ಕಡೆ ಕಿಚನು. ಸೊ ಈ ರೀತಿ ಅದ. ಸೊ ಈಗ ಹೋಗ್ತೀವಿ ನಾವು ದೇವ್ರ ಮನೆಗೆ. ಅಲ್ಲಿ ಹೋಗಿ ನಿಮ್ಗೆ ಮತ್ತೆ ಮೋಟೋ ವ್ಲಾಗ್ನ ಸಿಗ್ತೀನಿ ಅಂತ ಬರ್ರಿ.
ಸೊ ಈಗ ಕೆಳಗೆ ಹೋಗಿ ಗಾಡಿ ಎಲ್ಲ ಸ್ವಲ್ಪ ನೀಟಾಗಿ ಒರೆಸ್ಕೊಂಡು ಅಲ್ಲಿಂದ ಸೀದಾ ದೇವ್ರ ಮನೆಗೆ ಹೋಗಮ್ರಿ. ತರ್ಡ್ ಫ್ಲೋರ್ನಾಗ ಇದ್ದಿದ್ದೇವೆ ನಾವು. ಬಟ್ ಇದು ಹೋಟೆಲ್ ಹೋಮ್ ಸ್ಟೇ ಭಾರಿ ಅದು. ನಾವು ಮುಂದೆ ಹೋಟೆಲ್ ನೋಡಿ ಬಂದೆವು, ಬಟ್ ಹಿಂದ್ಲಿಂದ ಎಂಟ್ರಿ ಅದ ಅದಕ್ಕೆ. ಇದು ಆ್ಯಕ್ಚುಲಿ ಮನೆಯೇ ಅದ, ಹೋಮ್ ಸ್ಟೇ ಅಪ್ಲೈ ಇದು ಮಾಡ್ರ.
ಯಾರೇ ಅಲ್ಲಿ ಮುಂಜಾನೆ ಸ್ಟಾರ್ಟ್ ಮಾಡೋದ್ರಲ್ಲ ಡೈರೆಕ್ಟ್ ಗೇರ್ ಹಾಕಿ ಹೋಗ್ಬೇಡ್ರಿ. ಸ್ವಲ್ಪ ಹೊತ್ತು ಗಾಡಿ ಹಿಂಗೆ ಚಾಲು ಇಟ್ಟು ಸ್ವಲ್ಪ ಇಂಜನ್ ಹೀಟ್ ಹಾಕ್ಲಕ್ಕೆ ಬಿಟ್ಟು ಆಮೇಲೆ ರೈಡ್ ಮಾಡಿರಿ. ಸೊ ರನ್ನೆಕ್ಸ್ದವರು ಬ್ಯಾಗ್ ತೊಗೊಲಿ, ಏನೇ ತೊಗೊಲಿ, ಜಾಕೆಟ್ ತೊಗೊಲಿ, ಒಂದೊಂದು ಸ್ಟಿಕ್ಕರ್ ಕೊಡ್ತಾರೆ. ಯಾವ ದರಿದ್ರ ಸ್ಟಿಕ್ಕರ್ ನೀವು ಗಾಡಿ ಕುಂದ್ರಲ್ಲೇ ಕುಂದ್ರಲ್ಲ.
ನಿನ್ಗೆ ಒಳ್ಳೇದಾಗ್ತದೆ ನಿನಗೆ.
ಒಂದು ಹಚ್ಚಿ ಒಂದು ಅರ್ಧ ಗಂಟೆದಾಗ ಉಚ್ಕೊಂಡು ಉಚ್ಕೊಂಡು ಬೀಳ್ತವೆ ನಾವು. ಸರ್ ಹೆಲ್ಮೆಟ್ದವ ಕೊಟ್ಟಾನ, ಇನ್ನೂ ಆದ್ರೂ ಕಿತ್ತಿಲ್ಲ. ಆ ಸೈಡ್ ರೈಡ್ ಆದವ ಕೊಟ್ಟಾನ, ಅದನ್ನು ಕಿತ್ತಿಲ್ಲ. ಹೆಚ್ ಜೆ ಕ್ಯಾಮ್ದವ ಕೊಟ್ಟಾನ, ಎಲ್ಲ ಹೊಸು ಫಿಟ್ ಫುಲ್ಲು. ಇದೇ ಹೋಗಿ ಹೋಗಿ ಕಿತ್ಕೊಂಡು ಹೋಗ್ಲತ್ತದ. ಇಪ್ಪತ್ತು ಸರಿ ಮತ್ತೆ ಬೇಕು. ನಾ ನೀರು ನೋಡಿದಿಲ್ಲ, ನೀರು ಹೊಡೆದ್ರೆ ನಿಂದ್ರಲ್ಲ ನಿಂದ್ರಲಿಲ್ಲ. ನಡೀರಿ ಸೀದಾ ನಾವು ಹೋಗಮ್ಮ ದೇವರ ಮನೆ. ಈಗ ರವಿ ಗಾಡಿ ಇಲ್ಲೇ ಬಿಟ್ಟು ಅದ್ರ ಮೇಲೆ ಅವರಿಬ್ಬರು ಬರ್ತಾರೆ ಈಗ ಸದ್ಯಕ್ಕೆ. ಜೈ ಬಜರಂಗ್ ಬಲಿ. ಹಾಂ, ನಿಮ್ಮ ಕೊಟ್ಟಿಗೆ ಹಾರಲ್ಲಿಂತ ಬಂದು ಬಣಕಲ್ ಹೋಗೋ ರೋಡ್ ಇದು. ಈ ರೂಟಿಗೂ ಲೊಕೇಶನ್ ಭಾರಿ ಇರ್ತಾವ. ಆಮೇಲೆ ಮುಂಜಾನೆ ಏಳಕ್ಕೆ ಹೋಗ್ಬೇಕಾಗಿತ್ತು ನಾವು, ಎಂಟೂವರೆ ಆಗ್ಲತ್ತ ಟೈಮು. ನೈಟ್ ಬಂದು ಮಲ್ಕೊಂಡಿವಿ, ಫುಲ್ ಸುಸ್ತಾಗಿದ್ದೆವು. ನಿನ್ನೆ ಸ್ನಾನ ಬೇರೆ ಮಾಡಿದಿಲ್ಲ, ನಿದ್ದೆಗೆ ಭಾಳ ಖರಾಬ್ ಹತ್ತಿತ್ತು. ಈಗ ಎಚ್ಚರ ಆಗ್ಯದ. ಏಳಕ್ಕೆ ಆ್ಯಕ್ಚುಲಿ ನಾವು ಅಲ್ಲಿ ಇರಬೇಕಾಗಿತ್ತು. ಏಳಕ್ಕೆ ಅಲ್ಲಿ ಇದ್ದಿದ್ದಪ್ಪ ಅಂತಂದ್ರೆ ಸನ್ರೈಸ್ ವ್ಯೂ ಕಾಣಿಸ್ತಿತ್ತು. ಬಟ್ ಈಗ ಲೇಟ್ ಆಗ್ಯದ. ಹಿಂಗೆ ನೋಡ್ರಿ ದೇವರ ಮನೆಗೆ ಅದು ಬೋರ್ಡ್ ಏನೋ ಇದಾಗ್ಯದ, ಕಿತ್ತದ ಸೈಡಿಗೆ ಇಟ್ರ. ಬಣಕಲಿಂದ ನೀವು ಯಾವ್ದು ಕೊಟ್ಟಿಗೆಹಾರ ರೂಟ್ ಹೋಗ್ಲತ್ತಿದ್ರಪ್ಪ ಅಂತಂದ್ರೆ ಒಂದು ಸ್ವಲ್ಪ ಮುಂದೆ ಬಂದ್ಮೇಲೆ ಲೆಫ್ಟಿಗೆ ಒಂದು ರೂಟ್ ಸಿಗ್ತದೆ ನಿಮಗೆ, ದೇವರ ಮನೆ ಅಂತ ಬೋರ್ಡ್ನು ಅದಲ್ಲಿ ನೋಡ್ರಿ. ಮುಂಜಾ ಮುಂಜಾನೆ ಯಾವ್ದು ಅಡಿಕೆ ತೋಟ ಅದ, ಅಡಿಕೆ ತೋಟದಾಗ ಕೆಲಸ ನಡ್ದಾವ. ಏನೊಂದು ಈ ಥರ ಗಿಡ ಇರೋದ್ರಲ್ಲಿಂತ ನನಗೆ ಏನೇನು ಉಸಿರೇ ಇಲ್ಲಿ ಗಾಳಿನೇ ಬೇರೆ ಅನ್ನಿಸ್ತದ ಒಂಥರ. ಏನಂತಾರಪ್ಪ, ನಮ್ಮ ಕಡೆಗೆಲ್ಲ ಡಸ್ಟ್ ತುಂಬಿದ ಗಾಳಿ ಇರ್ತದಲ್ಲ, ಸೊ ಇಲ್ಲಿ ಒಂಥರ ಏನೋ ಪ್ಯೂರ್ ಗಾಳಿ ಅನ್ನೋ ಫೀಲ್ನಾಗ ಏಕ್ದಮ್ ತಣ್ಣಗೆ. ಒಂದು ಆರೇಳು ಕಿಲೋಮೀಟ್ರ್ ಮುಂದೆ ಬಂದ್ರೆ ಅಲ್ಲಿ ನಿಮಗೆ ಆಟೋಮೆಟಿಕ್ ವ್ಯೂ ಗೊತ್ತಾಗ್ಬಿಡ್ತದ. ಎಷ್ಟು ಭಾರಿ ಅದಂತಂದ್ರೆ ಇನ್ನು ನಾವು ಮುಂಜಾನೆ ನಸುಕಿನಾಗೆ ಬರಬೇಕು, ಖತರ್ನಾಕ್ ಕಾಣಿಸ್ತದ ಬ್ಯೂಟಿ. ಅಪ್ಲೇ ಇಲ್ಲಿ ಆನೆಗಳವಂತ ಅವ್ರಿದು ನಿನ್ನೆ ಶ ದುಕಾನ್ದವ್ರಿಗೆ ಕೇಳಿದೆವು, ಆನೆ ಬರ್ತಾವ್ರಿ ಇಲ್ಲಿ ಇರ್ಲಾಕ ಇದು ಇಲ್ಲ ಅಂತ ಹೇಳಿದ್ರು. ನಾವು ಆ್ಯಕ್ಚುಲಿ ಇಲ್ಲೇ ಕ್ಯಾಂಪಿಂಗ್ ಮಾಡ್ಬೇಕು ಅನ್ಕೊಂಡಿದ್ದೆವು. ಬೇಡ, ಇಲ್ಲೆಲ್ಲ ಫಾರೆಸ್ಟ್ ಆಫೀಸರ್ ಬರ್ತಾರ, ಕ್ಯಾಂಪಿಂಗ್ ಮಾಡಿದ್ರೆ ಆಮೇಲೆ ಬಂದು ಕಳಿಸ್ತಾರೆ ನೋಡ್ರಿ ಅಂತಂತಂದರು. ಸೊ ಹಂಗಾಗಿ ನಾವು ಜಾಸ್ತಿ ಇದು ಮಾಡಲಿಲ್ಲ. ಸೊ ಇಲ್ಲಿ ಹಾಕ್ಯಾರ ನೋಡ್ರಿ ನಿಮಗೆ ಕಾಡಾನೆಗಳು ರಸ್ತೆ ದಾಟುವ ಪ್ರದೇಶ ಅಂತೇಳಿ, elephant road crosses area. So ನಾವೇನ್ರ ಸೀಸನ್ ಟೈಮಿಗೆ ಬಂದಿದ್ದವಪ್ಪ ಅಂತಂದ್ರೆ ಫುಲ್ಲು ಗ್ರೀನ್ರಿ ಇರ್ತೈತಿ ಇದೆಲ್ಲ. ಈಗೇನು ಹಿಂಗೆ ಒಣಗಿದ ಒಣಗಿದ ಕಾಣಿಸ್ತದಲ್ಲ, ಫುಲ್ಲು ಹಸಿರು ಇರ್ತಿತ್ತು ಅವಾಗ. ಇನ್ನೂ ಮಜಾ ಬರ್ತಿತ್ತು ನೋಡ್ಲಾಕ, ಪ್ಲೇಸ್ನು ಹಂಗೆ ಕಾಣಿಸ್ತಿತ್ತು ಆ ಟೈಮಿಗೆ. ಅಲ್ಲಿ ನೋಡ್ರಿ ಈಗ ಇನ್ನೂ ಫಾಗ್ ಕಾಣಿಸ್ತಾ ಇರ್ತದೆ ನಿಮಗೆ. ಆ ಸೈಡ್ ಲೊಕೇಶನ್ ನೋಡ್ರಿ ಹೆಂಗೆ ಕಾಣಿಸ್ತದ ಫುಲ್.
ಸೊ ಇದೇ ನೋಡ್ರಿ ದೇವರ ಮನೆ ಟೆಂಪಲ್ಲು. ಇಲ್ಲಿ ಒಂದು ಬಾವಿ ಅದ. ಈ ಬಾವಿ ಏನದಲ್ಲ, ಇದು ಸಾಕ್ಷಾತ್ ದೇವರೇ ಮಾಡಿದ ಬಾವಿ ಅಂತ. ಇದ್ರೊಳಗೆ ನೀರು ಇರ್ತ, ನೀರವಲ್ಲ, ಆ ನೀರು ಹಾಕೊಂಡ್ರೆ ಮನುಷ್ಯಾಗ ಏನೇ ಯಾವುದೇ ರೀತಿ ಪ್ರಾಬ್ಲಮ್ ಇರಲಿ, ಯಾವುದೇ ಒಂದು ರೋಗ ಇರಲಿ, ಎಲ್ಲ ಪಾವನ ಆಗ್ತಾನಂತ ಈ ನೀರಿನ ಮೈ ತಗೊಂಡ್ರೆ ಅಂತ ಇಲ್ಲಿ ಹೇಳ್ತಾರೆ. ಡಾಕ್ಟ್ರ್ ಬ್ರೋ ಅವ್ರು ಬಂದಾಗ ಅಲ್ಲಿ ನಿಂತು ವಿಡಿಯೋ ಮಾಡಿದರು, ಆಮೇಲೆ ಅಲ್ಲಿಗೆ ಹೋಗಿದ್ರು. ಅವಾಗಿನ್ನ ಬಾವಿ ಇಷ್ಟು ಇದು ಇರಲಿಲ್ಲ, ಕುಲ್ಲನೇ ಇತ್ತು. ಈಗೆಲ್ಲ ಫುಲ್ ಗ್ರಿಲ್ ಅದ ಹಾಕ್ಬಿಟ್ರು. ಸೊ ಇಲ್ಲಿ ನಳಗಳು ಮಾಡ್ರ. ನೀವು ಇಲ್ಲಿ ಬಂದು ಕೈ ಕಾಲು ತಕ್ಕೊಂಡು ಸೀದಾ ಗುಡಿಗೆ ಹೋಗ್ಬೇಕು. ಅಲ್ಲಿಂದ ಎಂಟ್ರಿ ಎಂಟ್ರಿ ಮಾಡ್ಯಾರ. ಮೊದಲಿಗೆ ಎಲ್ಲ ಏನೂ ಇರಲಿಲ್ಲ, ಈಗೆಲ್ಲ ಪೈಪ್ ಅದು ಹಾಕಿ ಫುಲ್ಲು ಇಲ್ಲಿ ತನಕ ಅಂತೇಳಿ ಎಂಟ್ರಿ ಮಾಡ್ರ. ಇಲ್ಲಿನ ಎಂಟ್ರೆನ್ಸು.
ಇಲ್ಲಿ ಗುಡಿದ ಬಗ್ಗೆ ಏನಾದರೂ ಹೇಳ್ತೀರಾ?
ಇಡೀ ಬಗ್ಗೆ ಅದು ಹಿಂದೆ ಕಟ್ಟಿದ ರಾಜರ ಕಾಲದಲ್ಲಿ ಒಬ್ಬ ಖಾತೆ ಒಂದು
ಹಾಂ, ಇದು ಎಷ್ಟು ವರ್ಷದ್ದಾದ್ರಿ ಇದು?
ಸಾವಿರದ ನಾನ್ನೂರು ವರ್ಷದ್ದು, ಸಾವಿರದ ನಾನ್ನೂರು ವರ್ಷ,
ಎಷ್ಟು? ಅರ್ಥ ಆಗಲಿಲ್ಲ.
ಆರುನೂರನೇ ಶತಮಾನದ್ದು.
ಆರುನೂರು ಶತಮಾನ. ಹಾಂ ಹಾಂ, ಆರುನೂರು ಇಸ್ವಿಯಿಂದ ಈ ಗುಡಿ ಅದ.
ಈಗ ಎರಡು ಸಾವಿರದ ಇಸುವಿಯಲ್ಲಿ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ ದೇವಸ್ಥಾನ.
ಅಬ್ಬೋ.
ಆ ಕಾಲದಲ್ಲಿ ಶಿವನೇ ತನ್ನ ಭೈರವ ರೂಪದಾಗೆ ಬಂದು ಹೇಳಿದ್ನಂತೆ.
ಹಾಂ ಹಾಂ ಹಾಂ
ಶಿವ ಬರ್ಬೇಕಾದ್ರೆ ಒಂದು ಕಾರಣ ಬೇಕಲ್ಲ.
ಹಾಂ
ನಂದಿಗೆ ಹೇಳಿದ್ನಂತೆ, ನಂದಿ ನೀನು ತಕ್ಷಣ ಭೂಲೋಕಕ್ಕೆ ಹೋದ್ಬಾ, ಭೂಲೋಕದಲ್ಲಿ ಹಾಹಾಕಾರಂತೆ, ಮಳೆ ಬೆಳೆ ಇಲ್ಲಂತೆ, ಅತಿವೃಷ್ಟಿ ಅನಾವೃಷ್ಟಿ ಕ್ಷಾಮಡಾಮರ, ನೀನು ನೋಡ್ಕೊಂಡು ಬಂದು ನಂಗೆ ಹೇಳಬೇಕು
ಹಾಂ ಹ್ಞೂ ಹ್ಞೂ. ಸೊ ಕೇಳಿದ್ರಲ್ಲ ಆಚಾರ್ಯರು ಹೇಳಿದ್ದು, ಇಲ್ಲಿ ಶಿವ ಬಂದು ಶಿವ ನಂದಿ ಕಳಿಸಿದ್ರಂತ, ಭೂಲೋಕದಾಗ ಭಾಳ ಕಷ್ಟ ನಡೆದಂತ ಒಂದ್ಸರಿ ನೋಡ್ಕೊಂಬಾ ಅಂತೇಳಿ.
ಅಷ್ಟೇ.
ಸೊ ಅವಾಗ ನಂದಿ ಶಿವಾಗೆಲ್ಲ ಗೊತ್ತಿದ್ರು ನಂಗೆ ಯಾಕೆ ಕಳಿಸ್ಲತ್ತಾನ ಅಂತೇಳಿ ಅಂದ್ಕೊಂಡು ಅಂದ್ಕೊಂಡು ಅಷ್ಟೇ ಇರಲಿ ಬಿಡು ಅಂತೇಳಿ ಸುಮ್ಮನಿದ್ದಾಗ ಒಂದು ಸ್ವಲ್ಪ ದಿನಗಳಾದ್ಮೇಲೆ ಶಿವ ಕೇಳಿದ್ನಂತ ನಂದಿ ಹೋಗಿ ಬಂದೇನು ಭೂಮಿಗೆ ಅಂತೇಳಿ ಕೇಸಿಂದ. ಸೊ ಅವಾಗ ಅವರು ಸುಮ್ಮನೆ ಹೋಲಾರ್ದೆ ಸುಳ್ಳು ಹೇಳಿ ಹೋಗಿ ಬಂದೀನಿ ಎಲ್ಲ ಆರಾಮಾರ ಅಂತಂದು ಕೇಸಿಂದ ಹೇಳಿದ್ರಂತ. ಅವಾಗ ಶಿವ ಎಲ್ಲ ಆರಾಮಿದ್ರೆ ಮತ್ತು ನಾನು ಒಂದ್ಸರಿ ಹೋಗಿ ನೋಡ್ಕೊಂಬರ್ತೀನಿ ಅಂತಂತಂತ. ಆವಾಗ ನಂದಿ ನೀವು ಯಾಕೆ ಹೋಗ್ತೀರಿ, ಇರಲಿ ಬಿಡ್ರಿ, ಎಲ್ಲ ಆರಾಮೇ ಇದೆ, ಯಾರು ಹೋದ್ರೂ ಅಷ್ಟೇ, ನೀವು ಹೋದ್ರೂ ಅಷ್ಟೇ, ನಾವು ಹೋದ್ರೂ ಅಷ್ಟೇ ಅಂತಂತ ಅಂದಾಗ, ಇಲ್ಲ ಯಾರು ಹೋದ್ರೂ ಅಷ್ಟೇ ಒಂದ್ಸರಿ ನೋಡ್ಕೊಂಬರ್ತೀನಿ ನಾನು ಅಂತೇಳಿ ಬಂದಾಗ ಇಲ್ಲಿ ಜನಗಳದು ಕಷ್ಟ ನೋಡಿ ಶಿವಾಗ ಒಂಥರ ಇದು ಫೀಲ್ ಆಗಿ ಮತ್ತೆ ವಾಪಸ್ ಹೋಗಿ ನಂದಿಗೆ ಅದೇ ಒಂದು ಶಾಪ ಕೊಟ್ಟನಂತ, ನೀ ಯಾವಾಗ್ಲೂ ರೈತರು ಉಳುಮೆ ಅಂದರೆ ಇಲ್ಲಿ ಶಿವ ಬಂದಾಗ ರೈತರು ಸ್ವಂತ ಭುಜದ ಮೇಲೆ ನೇಗಿಲಿಟ್ಕೊಂಡು ಉಳುಮೆ ಮಾಡ್ಲತ್ತಿದ್ರಂತ. ಅದು ನೋಡಿ ಇವು ನಂದಿ ಸುಳ್ಳು ಆಡಿದ್ದು ನೋಡಿ ನಂದಿಗೆ ಆ ಶಾಪ ಕೊಟ್ಟನಂತ, ನೀನು ರೈತರು ಉಳುಮೆ ಮಾಡಬೇಕಾದ್ರೆ ನೀನೇ ಇರಬೇಕು, ನೀನೇ ಉಳುಮೆ, ನಿನ್ನಿಂದನೇ ಉಳುಮೆ ಆಗ್ಬೇಕಂತೇಳಿ ಶಾಪ ಕೊಟ್ಟ ಮೇಲೆ ಇವು ಎತ್ತುಗಳು ದನಗಳೆಲ್ಲ ತೊಗೊಂಡು ಈಗ ಉಳುಮೆ ಏನು ಮಾಡ್ತಾರಲ್ಲ, ನೇಗಿಲು ಗೀಗಿಲು ಹೊಡಿತಾರೆ ಗಳೆ ಗಿಳೆ, ಅವಾಗಿನ ಹಿಡ್ದೇ ಬಂದಿದ್ದಂತಿದು. ಸಾಕ್ಷಾತ್ ಶಿವನೇ ಬಂದು ಇಲ್ಲಿ ನೆಲೆಸಿದ್ರಂತ ಆ ಟೈಮಿಗೆ. ಸೊ ಹಿಂದೆ ಒಂದು ಇನ್ನೂ ಮ್ಯಾಲೆ ಒಂದು ಟಾಪ್ನಾಗ ಒಂದು ಆದಂತ, ಅಲ್ಲೊಂದು ಕಟ್ಟಿ ಅಪ್ಲೈ ಮಾಡ್ರಂತ, ಅಲ್ಲಿ ನೆಲೆಸಿ ಇಲ್ಲಿಗೆ ಬಂದಿದ್ರಂತ. ಸೊ ಇಷ್ಟಾದ ಇದ್ರ ಹಿಸ್ಟ್ರಿ. ನೋಡ್ರಿ ಎಷ್ಟು ಇದು ಇರ್ತದೆ, ನಮಗೆ ಗೊತ್ತಿರೋಲ್ಲ. ಒಂದು ಸರಿ ಎಲ್ಲ ತಿರ್ಗಾಡಿ ನೋಡಿದಾಗ ಗೊತ್ತಾಗ್ತದೆ ತಾನೆ. ಸೊ ಈಗ ದೇವರ ಮನೆ ವ್ಯೂ ಪಾಯಿಂಟಿಗೆ ಹೋಗಂಬ್ರಿ ಬರ್ರಿ.
ನಿನ್ನ ನೋಡೋ ಕಣ್ಣುಗಳು ಎಷ್ಟು ಪುಣ್ಯ ಮಾಡಿದೆಯೋ, ನೀನೇ ಬಂದು ನಿಂತಿರಲು ಯಾಕೆ ಬೇರೆ ಕನಸುಗಳು. ನಾನು ಸವಿಯೋ ಸಂಕಟವ ಏನು ಅಂತ ಹೇಳುವುದೇ, ಕೂಗಿ ಕೂಗಿ ನನ್ನ ಎದೆ ನೀನೇ ಬೇಕು ಎನ್ನುತ್ತಿದೆ.
ಇದೇ ವ್ಯೂ ನಾವು ಮುಂಜಾನೆ ಏಳಕ್ಕೆ ಎಂಟಕ್ಕೆ ಬಂದಿದ್ದೇವೆ ಅಂದ್ರೆ ಇನ್ನೂ ಖತರ್ನಾಕ್ ಕಾಣಿಸ್ತಿತ್ತು. ಇಲ್ಲೆಲ್ಲ ನಿಮಗೆ ಮೋಡಗಳು ಕಾಣಿಸ್ತಿದ್ವು.
ಸೊ ಇದು ಇವತ್ತಿನ ವಿಡಿಯೋ ದೇವರ ಮನೆಯದು. ಸೊ ಇಲ್ಲಿಂದ ವಾಪಸ್ ಹೊಂಟೀವಿ. ಈಗ ಚಿಕ್ಕಮಗಳೂರು ಚಿಕ್ಕಮಗಳೂರು ಸೈಡ್ ಹೋಗ್ತೀವಿ. ಚಿಕ್ಕಮಗಳೂರಿಂದ ಸಕಲೇಶ್ಪುರ ಅಂದ್ಕೊಂಡಿವಿ. ಚಿಕ್ಕಮಗಳೂರ್ದಾಗ ಏನೇನೋ ಪ್ಲೇಸು ಒಂದು ಸ್ವಲ್ಪ ಹೋಟೆಲ್ಗೆ ಹೋಗಿ ಚೆಕ್ ಮಾಡ್ಕೋಬೇಕು, ಆಮೇಲೆ ಸೀದಾ ಚಿಕ್ಕಮಗಳೂರಿಗೆ ಹೋಗೋದು. ಸೊ ಮ್ಯಾಲಿಂದ ವ್ಯೂ ಪಾಯಿಂಟ್ ಭಾರಿ ಅದ. ಯಾರೇ ಬರಬೇಕಾದ್ರೂ ಒಂದು ಮುಂಜಾನೆ ಏಳು ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಇದ್ದು ಬಿಡ್ರಿ. ಏಳಕ್ಕೆ ಅಷ್ಟೊತ್ತಿಗೆ ಇಲ್ಲಿದ್ರ ಅಂತಂದ್ರೆ ನಿಮಗೆ ಭಾರಿ ವ್ಯೂ ಪಾಯಿಂಟ್ ಸಿಗ್ತದೆ ಮುಂಜಾನೆ ನೋಡ್ಲಕ್ಕ. ಎಂಜಾಯ್ನೂ ಅಷ್ಟೇ ಮಾಡ್ಬೋದು. ಆರಾಮ್ ಬಿಸಿಲು ಬರೋ ಅಷ್ಟೊತ್ತಿಗೆ ಎಲ್ಲ ನೋಡಿಕೊಂಡು ಕೆಳಗಡೆ ಹೋಗಿರ್ಬೋದು. ಈಗ ಇಲ್ಲಿ ಸುರುಚಿ ಹೋಟೆಲಿಂದ ಮೂಡಿಗೆರೆ ಕಡೆ ಹೊಂಟೀವಿ. ಸೊ ಹದಿನಾಲ್ಕು ಕಿಲೋಮೀಟ್ರ್ ಆದ್ಮೇಲೆ ಮೂಡಿಗೆರೆ ಅದ.
ಕನ್ನಡ ಕನ್ನಡ ಸವಿ ಕನ್ನಡ.